ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಇವತ್ತು ಬಹಳ ಸಿಂಪಲ್ ಆದ ಮೂರೇ ಬೇಡಿಕೆಗಳಪ್ಪ ನಮ್ದಿರೋದು, ಬೇಡಿಕೆಗಳು ಅಲ್ಲ, ಆಗ್ರಹಗಳು. ಭ್ರಷ್ಟ, ಅದಕ್ಷ, ಕಳಂಕಿತ ಲೋಕಾಯುಕ್ತ B S Patil ರಾಜೀನಾಮೆ ನೀಡಲಿ. ಭ್ರಷ್ಟ, ಕಳಂಕಿತ, ಆರೋಪಿತ ಅಬಕಾರಿ ಸಚಿವ ತಿಮ್ಮಾಪುರ ಹೈಕೋರ್ಟ್ ನಿಗಾದಲ್ಲಿ ಸಿಬಿಐ ತನಿಖೆ. ಏನಾದ್ರು ತಪ್ಪಿದೇನ್ರಪ್ಪ? ಅವರೇನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಲೋಕಾಯುಕ್ತರು, ಹಾಗಾಗಿ ಅವರು ಸಂತೋಷ್ ಹೆಗಡೆ ತರದವರು, ಹಾಗಾಗಿ ಅವ್ರು ರಾಜೀನಾಮೆ ಕೇಳೋದು ಅವಮಾನ ಅಂತ ಏನಾದ್ರು ಯಾರಿಗಾದ್ರು ಅನ್ನಿಸ್ತಿದ್ಯಾ? ಇನ್ನು ಅಬಕಾರಿ ಸಚಿವರಾಗಿದ್ದಂತ ನಿಜಲಿಂಗಪ್ಪನವರ ಕಾಲದಲ್ಲಿ ರಾಜ್ಯದಲ್ಲಿ ಮದ್ಯ ನಿಷೇಧ ಮಾಡೋದಿಲ್ಲ ಅಂತ ಹೇಳಿ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಏನವ್ರ ಹೆಸರು ಏನಣ್ಣ ರಾಜೀನಾಮೆ ಕೊಟ್ಟವರು ಅವ್ರು ನಿಜಲಿಂಗಪ್ಪರ ಕಾಲದಲ್ಲಿ? ಯಶೋಧರ ದಾಸಪ್ಪ ಅಂತ ದೊಡ್ಡ ಹೋರಾಟಗಾರ್ತಿ. ಆ ತರಕ್ಕೆ ಇಲ್ಲ ಇವತ್ತಿನ ಕಾಂಗ್ರೆಸ್ ಪಕ್ಷ. ಆ ಅಬಕಾರಿ ಸಚಿವ ಪರಮ ಭ್ರಷ್ಟ, ಅವ್ರು ಯಾವನೋ ಲೋಕಾಯುಕ್ತದಲ್ಲಿದ್ದಂತ ಜೋಶಿನ ನಿಂಗಪ್ಪನ್ನ ಜೊತೆಗಿಟ್ಕೊಂಡು ಹಫ್ತಾ ವಸೂಲಿ ಮಾಡಿದಂತ ಅವನು. ಅವನು ಯಾವ್ದಾದ್ರು ಸರ್ಕಾರಕ್ಕೆ ಮರ್ಯಾದೆ ತರ್ತಾನ? ಸರ್ಕಾರಕ್ಕೆ ಮರ್ಯಾದೆ ಇಲ್ಲ ಅಂದ್ರೆ ಜನರಿಗೆ ಮರ್ಯಾದೆ ಇದೆಯಾ? ನಾವು ನಮಗೆ ಮರ್ಯಾದೆ ಪಡ್ಕೊಳ್ಳೋದಕ್ಕೆ ತಾನೇ ನಾವು ಅವ್ನ ರಾಜೀನಾಮೆ ಕೇಳ್ತಾ ಇರೋದು. ತಪ್ಪಿದ್ಯಾ? ಇನ್ನು ಬಿಜೆಪಿಯವರು ಇದ್ರೆ ಆ ಸಿ ಬಿ I ಅನ್ನೋದು, ಇಡಿ ಅನ್ನೋದು ಅವ್ರನ್ನೇನು ಮಾಡೋದಿಲ್ಲ, ವಾಷಿಂಗ್ ಮೆಷಿನ್ ಅಲ್ಲಿ ಹಾಕಿ ತೊಳೆದು ಬಿಡುತ್ತೆ. ಅದೇ ಕಾಂಗ್ರೆಸ್ ಜೆ ಡಿ ಎಸ್ ಅಲ್ಲಿ ಇದ್ರೆ ಏನು ವಸೂಲಿ ಮಾಡೋ ತನಕ, ದೊಡ್ಡ ದೊಡ್ಡ ಮನುಷ್ಯರು ಏನಿದ್ದಾರೆ ಅವ್ರಿಗೆ ಚಂದ ಕೊಡೋ ತನಕ ತನಿಖೆ ಮಾಡುತ್ತೆ. ಆಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಮಾಡೋ ತನಿಖೆ ಎಲ್ಲೋಯ್ತು? ಸಿಬಿಐ ಸ್ವತಂತ್ರನಾ? ಹಾಗಾಗಿ ಅಟ್ಲೀಸ್ಟ್ ಹೈಕೋರ್ಟ್ ನಿಗಾದಲ್ಲಿ ಸಿಬಿಐ ತನಿಖೆ ಮಾಡ್ರಪ್ಪ, ಜನರ ವಿಶ್ವಾಸ ಗಳಿಸಿ. ಇಷ್ಟದನ್ನ ನಾವು ಕೇಳ್ತಿರೋದು. ವಿಧಾನಸೌಧ ಯಾವುದು? ನಾವು ಅದಕ್ಕೆ ವಿಧಾನಸೌಧಕ್ಕೆ ರಾಜ್ಯದ ಜನ ಸುಮಾರು ಐದು ಕೋಟಿ ಜನ, ಐದು ಕೋಟಿ ಜನ ಮತ ಹಾಕಿ ಈ ರಾಜ್ಯದಲ್ಲಿ ಒಂದು ಪ್ರಜಾಪ್ರಭುತ್ವ ಸರ್ಕಾರವನ್ನ ತಂದಿದ್ದಾರೆ. ಆ ಸರ್ಕಾರಕ್ಕೆ ಕೇಳೋದಕ್ಕೆ ಹೋಗೋದಕ್ಕೆ ನಮಗೆ ಪೊಲೀಸರು ಅಡ್ಡ ಹಾಕಿ ನಿಂತ್ಕೊಂಡಿದ್ದಾರೆ. ನಾವು ಘೋಷಣೆ ಕೂಗಲ್ಲ, ಧರಣಿ ಮಾಡೋದಿಲ್ಲ, ನಮ್ದೊಂದು ನಿಯೋಗ ಹೋಗುತ್ತೆ. ಮಿಕ್ಕವರು ಬೆಳಗಾವಿಯಿಂದ ಬಂದಿರೋರು ಕೈ ಎತ್ತರಣ, ಬಿಜಾಪುರದಿಂದ ಬಂದಿರೋರು ಕೈ ಎತ್ತಿ, ಧಾರವಾಡದಿಂದ ಬಂದಿರೋರು ಕೈ ಎತ್ತಿ, ಬೀದರಿಂದ ಬಂದಿರೋರು ಕೈ ಎತ್ತಿ, ರಾಯಚೂರಿಂದ ಬಂದಿರೋರು ಕೈ ಎತ್ತಿ, ಹೊಸಪೇಟೆ, ವಿಜಯನಗರ, ಬಳ್ಳಾರಿಯಿಂದ ಬಂದಿರೋರು ಕೈ ಎತ್ತಿ, ಮೈಸೂರಿಂದ ಬಂದಿರೋ ಕೈ ಎತ್ತಿ, ತುಮಕೂರಿಂದ ಬಂದಿರೋರು ಕೈ ಎತ್ತಿ, ಏನ್ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಇವತ್ತಿಲ್ಲಿ ಬಂದಿದೀವಿ ಅಲ್ವೇನಣ್ಣ? ಬೆಂಗಳೂರಲ್ಲಿರೋರಿಗೆ ಹಿತ್ತಲ ಗಿಡ ಮದ್ದಲ್ಲ ಅಂತ ವಿಧಾನಸೌಧ ಇವತ್ತೆಲ್ಲ ನಾಳೆ ನೋಡ್ಬೋದು ಅಂತಿರ್ತಾರೆ. ಹೊರಗಿಂದ ಬಂದಿರೋರು ವಿಧಾನಸೌಧದ ಮುಂದೆ, ಹೈಕೋರ್ಟ್ ಮುಂದೆ ಅದ್ಭುತವಾದ ಒಂದು ಫೋಟೋ ತಗೊಂಡ್ರೆ ನಾಳೆ ನೀವು ಮಕ್ಳಿಗೆ ಎಲ್ಲ ನೀವೆಲ್ಲ ಬಡವರು, ಬಹುತೇಕವಾಗಿ ರೈತರು, ಕಾರ್ಮಿಕರು ತಾನೇನಪ್ಪ? ನಾಳೆ ನಿಮ್ ಮಕ್ಳಿಗೆ ಹೋಗಿ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ, ಕೆ ಆರ್ ಎಸ್ ಪಕ್ಷ ಸೈನಿಕನಾಗಿದ್ದೆ, ಸೈನಿಕನಾಗಿ ಹೋಗಿದ್ದೆ, ವಿಧಾನಸೌಧದ ಮುಂದೆ ಹೋಗಿ ಫೋಟೋ ತಗೊಂಡಿದ್ದೆ ನೋಡಪ್ಪ ಅಂತೇಳಿ ನಿಮ್ಮ ಅಪ್ಪನಿಗೋ ನಿಮ್ಮ ಅಮ್ಮನಿಗೋ ನಿಮ್ಮ ಮಕ್ಕಳಿಗೋ ತೋರಿಸಿದ್ರೆ ಅವ್ರ ಕಣ್ಣಲ್ಲಿ ಆ ಒಂದು ಒಂದು ಒಂದೇನೋ ಒಂದು ಒಂದ್ ಏನಂತಾರಪ್ಪ ಅದನ್ನ, ಒಂದು ಕಣ್ಣು ಹಾಗೆ ಅರಳಿ ಒಂದು ಖುಷಿ ಕಾಣಿಸುತ್ತೆ. ಕಾಣಿಸುತ್ತಾ ಇಲ್ವೇನ್ರಪ್ಪ? ಅದನ್ನ ನಿರಾಕರಿಸೋದಿಕ್ಕೆ ಇವ್ರಿಗೆ ಯಾರಿಗಾದ್ರೂ ಹಕ್ಕಿದ್ಯಾ? ಇಲ್ಲ. ಇಷ್ಟೇ ನಾವು ಕೇಳ್ತಿರೋದು. ಆದ್ರೆ ಪೊಲೀಸರು ಆದ ನಾನು ಆಗ್ಲೇ ಹೇಳಿದೆ, ಮಹಾತ್ಮ ಗಾಂಧೀಜಿಯ ತತ್ವಾದರ್ಶದಲ್ಲಿ ನಂಬಿಕೆ ಇಟ್ಟು ಹೋರಾಟ ಮಾಡ್ತಿರೋರು ನಾವು. ಮಹಾತ್ಮ ಗಾಂಧೀಜಿ ಏನ್ ಹೇಳಿದ್ರು? ಅದು ಕಾನೂನು ಅಕ್ರಮವಾಗಿದ್ರೆ, ಅನೈತಿಕವಾಗಿದ್ರೆ, ಅಧರ್ಮವಾಗಿದ್ರೆ ಅಂತಹ ಕಾನೂನನ್ನ ನಾವು ಧಿಕ್ಕರಿಸಬೇಕು, ಕಾನೂನು ಭಂಗ ಮಾಡಬೇಕು ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ರು ಅಲ್ಲೇನ್ರಪ್ಪ? ಇವತ್ತು ಇಂತಹ ಕಾನೂನು ನಿರ್ದೇಶನಗಳನ್ನ ಹೈಕೋರ್ಟ್ ಕೊಟ್ಟಿದೆ. ಪ್ರತಿಭಟನೆ ಮಾಡೋಂಗಿಲ್ಲ, ಧರಣಿ ಮಾಡೋಂಗಿಲ್ಲ. ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಓದೋವಾಗ ಕೆ ಆರ್ ಸರ್ಕಲ್ ಅಲ್ಲಿ ಯು ವಿ ಸಿ ಮುಂದೆ ಅದು ಸುತ್ತಮುತ್ತ ಎಲ್ಲ ಕೆ ಆರ್ ಸರ್ಕಲ್ ಅಲ್ಲಿ ಪೆಂಡಲ್ ಹಾಕೊಂಡು ಧರಣಿ ಮಾಡ್ತಾ ಇದ್ರು ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದ ಜನ. ಇವತ್ತು ವಿಧಾನಸೌಧದವ್ರಿಗೆ ಅದೇನು ಮುಟ್ಟಿದ್ರೆ ಸ್ವಲ್ಪ ದೂರ ಇರ್ಬೇಕು, ಆಮೇಲೆ ಕೈ ಕುಲುಕ್ಬಿಟ್ರೆ ಪಕ್ಕದಲ್ಲಿರೋನು ಇದು ಕೊಡ್ತಾನೆ, ಏನ್ ಕೊಡ್ತಾನೆ, ಸ್ಯಾನಿಟೈಸರ್. ಅಂತ ಜನ ನಮ್ಮ ಮುಖ್ಯಮಂತ್ರಿಗಳು, ಮಂತ್ರಿಗಳು ಕಣ್ರಪ್ಪ. ಅವರಿಗೆ ಈ ಜನ ಕೆ ಆರ್ ಎಸ್ ಪಕ್ಷದವರೆಲ್ಲ ಒಂದಷ್ಟು ಜನ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು ತಗೊಂಡು ಜಾತಿ ನೋಡ್ಕೊಂಡು ಅವರ ಜಾತಿಯ ಪರಮಾತ್ಮನಿಗೆ ಅವನ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಓಟ್ ಹಾಕಿ ಗೆಲ್ಲಿಸಿದ್ರೆ ಅವ್ರೇನ್ ಮಾಡ್ತಾರೆ, ಚಿಚಿ ತೊಳೆದು ನಾಯಿ ಆಚೆಗಂತಾರೆ ಅಂತಿದಾರೋ ಇಲ್ವಾ? ವಿಧಾನಸೌಧ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ, ಲೋಕಾಯುಕ್ತ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ, ಕೋರ್ಟ್ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ. ದುಡ್ಡಿರೋ ಪರವಾಗಿ ಇವತ್ತು ಕೋರ್ಟ್ ಅಲ್ಲಿ ಕಾನೂನು ನ್ಯಾಯ ಸಿಗ್ ನ್ಯಾಯ ಎಲ್ಲ ಸಿಗುತ್ತೆ. ಅದು ನ್ಯಾಯ ಅಂತಾರೆ ಏನ್ರಯ್ಯ? ಕೋರ್ಟ್ ಅಲ್ಲಿ ಅವರ ಪರವಾಗಿ ಆದೇಶ ತೀರ್ಪು ಬರ್ತಾ ಇದೆ. ಅದು ನ್ಯಾಯ ಅನ್ಯಾಯ ಅನ್ನೋದು ಸಬ್ಜೆಕ್ಟಿವ್. ಆದ್ರೆ ಇವತ್ತು ತೀರ್ಪು ಅದೇ ತಾನೇ ಬರ್ತಿರೋದು ಬರ್ತಿರೋದು. ಅವ್ನು ಯಾವನೋ ನಿಂಗಪ್ಪ ಅನ್ನೋನು ಒಬ್ಬ ಕಾನ್ಸ್ಟೇಬಲ್, ಪಾಪ ಈ ತರಕ್ಕೆ ಯಾರೋ ಒಬ್ರು ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಆಗಿದ್ದವನು ಹಲ್ಕಾ ಕೆಲಸ ಮಾಡಿ ವಜಾ ಆಗಿ ಹೋಗಿದ್ದ. ಅವನು ಅವನು ಪೊಲೀಸ್ ಕಸ್ಟಡಿ, ಲೋಕಾಯುಕ್ತ ಕಸ್ಟಡಿಲಿ ಇದ್ದಾಗ ಅವನ ಹೆಂಡತಿಗೆ ಹೈಕೋರ್ಟ್ ಅಲ್ಲಿ ಅವನ ಪರವಾಗಿ ಜಾಮೀನ್ಗೆ ಹಾಕೊಳ್ಳುವಂತ, ತನಿಖೆಗೆ ಅಡ್ಡ ಮಾಡಿಸುವಂತಹ ದೊಡ್ಡ ದೊಡ್ಡ ಲಾಯರ್ಗಳು ಸಿಗ್ತಾರೆ. ಅವನ ಪರವಾಗಿ ನಿಮ್ಗಪ್ಪ ಅನ್ನುವಂತಹ ಒಬ್ಬ ದಗಲ್ಬಾಜಿ, ತಲೆ ಹಿಡುಕ, ಪಿಂಪು, ದೇಶದ್ರೋಹಿ, ಟ್ರೈಟರು, ಟೆರರಿಸ್ಟು ಅವನ ಪರವಾಗಿ ಆದೇಶ ಬರುತ್ತೆ. ಅವನು ಶ್ರೀನಾಥ್ ಜೋಶಿ, ಇವರು ಪೊಲೀಸರು, ನೀನ್ ತಪ್ಪು ಸುಮ್ಮನೆ ಇರು, ಮನೇಲೇ ಇರು, ನಾವು ಬಂದಂಗ್ ಬರ್ತೀವಿ, ಒಳಗಡೆ ನೋಡ್ದಂಗ್ ನೋಡ್ತೀವಿ, ನೀನ್ ಇಲ್ಲ ಅಂತ ವರದಿ ಬರಿತೀವಿ. ಅದೇ ತಾನೇನಪ್ಪ? ಅಲ್ಲಿ ಅವನ ಯಾವನೋ ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅಲ್ಲಿ ಜಯನಗರದಲ್ಲಿ ನಾನು ಎಲೆಕ್ಷನ್ ನಿಂತಾಗ ಕಾಂಗ್ರೆಸ್ ಪಕ್ಷದವರು ಮನೆ ಒಳಗಡೆ ಇಟ್ಕೊಂಡು ಸೀರೆ ಹಂಚ್ತಾ ಇದ್ರು. ನಮ್ಗೆಲ್ಲ ಗೊತ್ತಾಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಇಲ್ಲಿ ಸೀರೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ತನಿಖೆ ಮಾಡ್ತೇವೆ. ಅವ್ನು ಯಾವನೊಬ್ಬ ಎ ಸಿ ಪಿ ಇದ್ದ, ಏನೋ ಅವನ ಹೆಸರು ಮಂಜುನಾಥ್ ಶ್ರೀನಿವಾಸ, ಏನೋ ಅವನ ಹೆಸರು, ಆ ಶ್ರೀನಿವಾಸು ಕಳ್ಳ, ಅವನು ಒಳಗಡೆ ಹೋದಂಗ ಹೋಗಿ ಹಿಂದ್ಗಡೆಯಿಂದ ಬಚಾವ್ ಮಾಡ್ಬಿಟ್ಟ. ಇಂಥವ್ರು ಪೊಲೀಸರು ಇವತ್ತು ಬೇಕಾದ್ರೆ ಎಲ್ಲಾದ್ರೂ ನಿಮ್ಮನ್ನ ಅಡ್ಡ ಹಾಕಿದ್ರೆ ಯಾ ಮಾಡಿದ್ರೆ ನಿಮ್ ಗಾಡಿನಲ್ಲಿ ಅವರೇ ಜೇಬಲ್ಲಿರೋ ಗಾಂಜಾ ಇಟ್ಬಿಟ್ಟು ಇಲ್ಲಿ ಗಾಂಜಾ ಸಿಕ್ತು ಅಂದ್ಬಿಡ್ತಾರೆ. ಅವನು ಶ್ರೀನಾಥ್ ಜೋಶಿ ಮನೆಗೆ ಹೋಗಿ ತನಿಖೆ ಮಾಡಿದ್ರು ಅನ್ನೋದಕ್ಕೆ ವಿಡಿಯೋ ಸಾಕ್ಷಿ ಏನಾದ್ರು ಇದೆಯಾ? ಅವನು ಮನೆಯಲ್ಲೇ ಇದ್ಕೊಂಡು ಕೋರ್ಟ್ ಅಲ್ಲಿ ಅವನ ಪರವಾಗಿ ಬಹಳ ಏನು ಒಂದೊಂದು ಅಪಿಯರ್ಗೆ ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಕೊಡೋ ಅಂತ ಸಿಗೋ ತಗೊಳ್ಳೋ ಅಂತ ಲಾಯರ್ಗಳನ್ನ ಇಟ್ಕೊಂಡು ಅವನು ತನಿಖೆಗೆ ಅಡ್ಡ ಏನು ತಡೆ ತಂದ್ಬಿಟ್ಟ. ಹೌದಾ ಇಲ್ವಾ? ಯಾರ ಪರವಾಗಿದೆ ನ್ಯಾಯಾಂಗ? ಕಾರ್ಯಾಂಗ ನಮ್ಮ ಪರವಾಗಿಲ್ಲ, ಶಾಸಕಾಂಗ ನಮ್ಮ ಪರವಾಗಿಲ್ಲ, ನ್ಯಾಯಾಂಗ ನಮ್ಮ ಪರವಾಗಿಲ್ಲ ಅಂದ್ರೆ ಜನರ ಪರವಾಗಿಲ್ಲ. ಏನ್ ಮಾಡ್ಬೇಕೀಗ ನಾವು? ನಮ್ ಕಾಲಿಗೆ ನಮ್ಗೆ ಯಾರು ಕಾಲಿಗೆ ಬೀಳ್ತಾರೋ ಅವ್ರ ಕಾಲಿಗೆ ಬೀಳ್ಬೇಕು ಅಲ್ವೇನ್ರಪ್ಪ? ಪೊಲೀಸರು ನಮಗ್ ಕೊಟ್ಟಿರೋಷ್ಟು ಕಾಟನ ಕರ್ನಾಟಕದಲ್ಲಿ ಯಾವ ಪಕ್ಷದವ್ರಿಗೂ ಕೊಟ್ಟಿಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೆ ಸಿ ಬಿ ಪಕ್ಷಗಳ ಲೋಕಲ್ ಪುಡಾರಿಗಳು, ಪಿಂಪ್ಗಳು, ತಲೆ ಹಿಡುಕರು, ದಗಲ್ಬಾಜಿಗಳು, ದಲ್ಲಾಳಿಗಳು ಪೊಲೀಸರ ಜೊತೆ ಲವ್ವಿ ಡವ್ವಿ ಮಾಡ್ತಿರ್ತಾರೆ ಅಲ್ವಾ? ಪೊಲೀಸ್ ಸ್ಟೇಷನ್ ನಲ್ಲಿ ಹೋಗಿ ಪಾರ್ಟಿ ಮಾಡ್ತಾರೆ, ಬರ್ಡೇ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಯಾರು? ಜೆ ಸಿ ಬಿ ಪಕ್ಷಗಳ ದಗಲ್ಬಾಜಿ ಪುಡಾರಿಗಳು. ಅವ್ರ ಜೊತೆಗೆ ಇವರು ಸಮವಾಗಿ ನಿಂತ್ಕೊಳ್ತಾರೆ. ಆದ್ರೆ ನಾವು ನ್ಯಾಯ ಕೇಳೋದಿಕ್ಕೆ ಯಾವತ್ತಾದ್ರೂ ಹೋದಾಗ ನ್ಯಾಯ ಕೊಟ್ಟಿದ್ದಾರೆ ಏನಪ್ಪಾ? ಸುಮ್ಮನೆ ಒಂದು ಕೋಟೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಾವಿವತ್ತು ತೀರ್ಮಾನ ಮಾಡಿದ್ರೆ, ನಾನೀಗ ಹೇಳ್ತಾ ಇದ್ದೀನಿ, ಯಾವತ್ತಾದ್ರೂ ಸರಿ ನಾವು ಇವತ್ತಲ್ಲ ನಾಳೆ ಲೋಕಾಯುಕ್ತಕ್ಕೇನು ವಿಧಾನಸೌಧಕ್ಕೆ ನುಗ್ತೀವಿ. ಯಾವ ಪೊಲೀಸರು ಯಾವ ಸೈನ್ಯವೂ ಜನಶಕ್ತಿಯನ್ನ ತಡೆಯೋದಿಕ್ಕಾಗೋದಿಲ್ಲ. ಇವತ್ತಲ್ಲ ಯಾವ ಏ ಸ್ವಲ್ಪ ಮುಚ್ಕೊಂಡಿರೋ, ನೀನ್ ಯಾಕೆ ಮಾತಾಡ್ಬೇಕು? ಅಧಿಕಾರ ಬಂದಾಗ ವಿಧಾನಸೌಧಕ್ಕೆ ನುಗ್ಗೋದು ಬೇರೆ, ಹೋರಾಟದ ಮೂಲಕ ವಿಧಾನಸೌಧಕ್ಕೂ ನುಗ್ಗುತ್ತೀವಿ ನಾವು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅಧಿಕಾರಕ್ಕೆ ನೂರ ಇಪ್ಪತ್ತು ನೂರ ಹದಿಮೂರು ಜನ ಅಷ್ಟೇ ಹೋಗ್ಬೇಕಾಗಿರೋದು. ಆದ್ರೆ ಈ ರಾಜ್ಯದ ವಿಧಾನಸೌಧ ಆ ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಜನರದ್ದು ಮಾತ್ರನಾ? ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರದು. ಹಾಗಾಗಿ ಅಂತ ಕನ್ನಡಿಗರು ಎಚ್ಚೆತ್ತುಕೊಂಡು ವಿಧಾನಸೌಧಕ್ಕೆ ನುಗ್ಗಿದಾಗ ಎಲ್ಲಿ ತಡೆ ಹಿಡಿತೀರಾ? ಜನ ಬಾಂಗ್ಲಾದೇಶದ ರಾಷ್ಟ್ರಪಿತನ ಮಗಳು ಮೂರು ನಾಲ್ಕು ಸಲ ಪ್ರಧಾನಮಂತ್ರಿ ಆಗಿದ್ದಾಗ ಜನ ಆಕೆಗೆ ಆಕೆ ಮನೆಗೆ ಪ್ರಧಾನಮಂತ್ರಿ ಮನೆಗೆ ನುಗ್ಗೋದಿಕ್ಕೆ ಹೋದಾಗ ಸೈನ್ಯ, ಪೊಲೀಸರಲ್ಲ ಸೈನ್ಯನೇ ಕೈ ಎದ್ದು ಬಿಡ್ತು. ಅಮ್ಮ ಮೇಡಮ್, ಹಸೀನಾ ಮೇಡಮ್, ಅರ್ಧ ಗಂಟೆ ಸಮಯ ಅವ್ರನ್ನ ತಡೆಯೋದಿಕ್ಕೆ, ಅರ್ಧ ಗಂಟೆ ಆದ್ಮೇಲೆ ನಮ್ಮನ್ನ ಅವ್ರನ್ನ ನಿಲ್ಸಕ್ಕಾಗಲ್ಲ, ಜನ ಬರ್ತಾರೆ, ನಾವು ನಮ್ಮದೇ ಜನರ ಮೇಲೆ ಗುಂಡು ಹಾಕೋದಿಕ್ಕಾಗೋದಿಲ್ಲ, ಅರ್ಧ ಗಂಟೆಯಲ್ಲಿ ನೀವು ಖಾಲಿ ಮಾಡ್ಬೇಕು ಅಂದ್ರು. ಇವತ್ತು ಇವತ್ತು ಇಲ್ಲಿ ನಮ್ಗೆ ಅಡ್ಡ ಹಾಕಿರೋ ಪೊಲೀಸರೇ ನಮಗಿನ್ ನಾವಿಲ್ಲಿರೋದಕ್ಕೆ ಮೊದಲೇ ಅವರೇ ಓಡೋಗಿ ಮುಖ್ಯಮಂತ್ರಿಗೆ ಮಂತ್ರಿಗಳಿಗೆ ಹೇಳ್ತಾರೆ, ನಿಮ್ಮ ಭ್ರಷ್ಟಾಚಾರದ ಪಾಪದ ಫಲ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ.
ನಾಡ ಯೋಧರು ಬರ್ತಾ ಇದ್ದಾರೆ. ನಾಡ ಯೋಧ ಲಿಂಗೇಗೌಡರಿಗೆ ಅವರಂತವರು ಅವರನ್ನ ಆಹ್ವಾ ಆವಾಹನೆ ಮಾಡ್ಕೊಂಡಿರುವಂತ ಜನ ಬರ್ತಾ ಇದ್ದಾರೆ. ನೀವು ದಯವಿಟ್ಟು ಖಾಲಿ ಮಾಡಿ. ವಿಧಾನಸೌಧ ನಿಮ್ಮ ಅಪ್ಪಂದಲ್ಲ, ಅವ್ರದ್ದು ಜನರದು. ಈ ರಾಜ್ಯದ ಪ್ರಜಾಪ್ರಭುತ್ವ ಇದೆ, ಈ ರಾಜ್ಯದಲ್ಲಿ ಅವ್ರದ್ದು ಜನ ಬರ್ತಾ ಇದ್ದಾರೆ, ನಾವು ನಿಮ್ಗೆ ರಕ್ಷಣೆ ಕೊಡೋದಕ್ಕಾಗೋದಿಲ್ಲ ಅಂತ ಇದೇ ಜನ ಪೊಲೀಸರು ಅವ್ರು ಹೇಳ್ತಾರೆ. ಸರಿಯಾಗಿ ಎರಡು ಸಾವಿರ ಐವತ್ತು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದಿಕ್ಕೆ ಒಂದು ದಿನ ಮೊದಲು ಲೋಕನಾಯಕ ಜಯಪ್ರಕಾಶ್ ನಾರಾಯಣರು ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿನಲ್ಲಿ ದೊಡ್ಡ ಸಭೆ ಮಾಡಿ ಪೊಲೀಸರಿಗೆ ಕರೆ ಕೊಟ್ಟಿದ್ರು. ಯಾವುದೇ ಅನೈತಿಕವಾದ ಅಕ್ರಮವಾದ ಆದೇಶಗಳನ್ನ ನೀವು ಪಾಲಿಸಬೇಡಿ. ಇಂದಿರಾ ಗಾಂಧಿಯ ಸರ್ವಾಧಿಕಾರಿ ಸರ್ಕಾರ, ಜನದ್ರೋಹಿ ಸರ್ಕಾರ, ಅಕ್ರಮಗಳನ್ನ ಮಾಡಿ ಬಂದಿರುವಂತಹ ಸರ್ಕಾರ, ಅವರು ಕೊಡುವಂತ ಯಾವುದೇ ಜನದ್ರೋಹಿ ಕಾನೂನು ವಿರೋಧಿ ಅನೈತಿಕವಾದ ಆದೇಶಗಳನ್ನು ನೀವು ಪಾಲಿಸಬೇಡಿ ಅಂತ ಪೊಲೀಸರಿಗೆ ಕರೆ ಕೊಟ್ಟರು. ಮಾನ್ಯ ದಿವಸನೇ ಇಂದಿರಾ ಗಾಂಧಿ ದೇಶಾದ್ಯಂತ ತುರ್ತು ಪರಿಸ್ಥಿತಿ ಹಾಕಿದ್ರು. ನಾವು ಕರೆ ಕೊಡೋದು ಬೇಕಾಗಿಲ್ಲ, ಪೊಲೀಸರಿಗೆ ಸ್ವತಃ ಗೊತ್ತಾಗುತ್ತೆ ಈ ಸರ್ಕಾರ ಏನ್ ಹೇಳ್ತಾ ಇದೆ, ಏನ್ ಮಾಡ್ತಾ ಇದೆ ಅಂತ. ಹಾಗಾಗಿ ಇವತ್ತು ನಾವು ಬಂದಿದ್ದೀವಿ, ಎಲ್ಲರೂ ಕಾಲಿಟ್ಕೊಂಡ್ರೇನಪ್ಪ? ಇನ್ನು ಆಗೋದಕ್ಕೆ ಮೊದಲು ಯಾರ್ಯಾರು ಸಿಗ್ತಾರೋ ಪೊಲೀಸ್ ಎಲ್ಲರ ಕಾಲ್ಗೂ ಬಿದ್ಬಿಡಿ. ಇವಾಗಲ್ಲ, ಆಮೇಲೆ ಬಿಡ್ತಾ ನಮ್ದೇನೋ ಒಂದು ಆಗುತ್ತೆ ಇಲ್ಲಿ. ಆವಾಗ ಎಲ್ರಿಗೂ ಸಿಕ್ಕದ ಪೊಲೀಸರು ಕಾಲು ಬಿಡಿ. ಯಾಕಂದ್ರೆ ಪೊಲೀಸರಿಗೆ ನಮ್ಮನ್ನ ನೋಡಿದ್ರೆ ಒಂದಷ್ಟು ಜನಕ್ಕೆ ಭ್ರಷ್ಟ ಪೊಲೀಸರಿಗೆ, ಇಲ್ಲಿರುವಂತ ಎಷ್ಟೋ ಜನ ಪ್ರಾಮಾಣಿಕ ಪೊಲೀಸರು, ಅಲ್ಲಂತೂ ಸಿಕ್ಕಾಪಟ್ಟೆ ಯಾರು ಇವರಿದ್ದಾರೆ ರಿಸರ್ವ್ ಪೊಲೀಸರು, ಅವ್ರಿಗೂ ನಮಗೂ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದ್ರೆ ಅವರು ಯಾರಿಗೂ ಅಲ್ಲಲ್ಲಿ ನಿಲ್ಲಿಸಿ ಜೇಬಿಂದ ಕೀ ಕಿತ್ಕೊಂಡ್ಬಿಟ್ಟು ಕೊಡು ಐನೂರು ರೂಪಾಯಿ ಅಂತ ಕೇಳಲ್ಲ, ಕೇಳ್ತಾರೇನಪ್ಪ? ರಿಸರ್ವ್ ಪೊಲೀಸರು ನಿಜಕ್ಕೂ ಪ್ರಾಮಾಣಿಕ ಪೊಲೀಸರು. ಅವ್ರು ವಿಧಿ ಇಲ್ಲದೆ ಇದ್ದಾರೋ ಗತಿ ಇಲ್ಲದೆ ಇದ್ದಾರೋ ಅದು ಬೇರೆ ಪ್ರಶ್ನೆ. ಆದ್ರೆ ಅವ್ರಿಗೆ ಲಂಚ, ಪೊಲೀಸ್ ಸ್ಟೇಷನ್ಗಳನ್ನ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳುವಂತ ದರ್ದು ಅಥವಾ ಅಧಿಕಾರ ಅವ್ರಿಗಿಲ್ಲ. ಹಾಗಾಗಿ ಮಿಕ್ಕ ಪೊಲೀಸರು ಇಲ್ಲಿ ಎಷ್ಟೋ ಜನ ಇದ್ದಾರೆ, ಅವರು ನಾಡು ಕಾಯುವ ಸೈನಿಕರಣ. ಏನ್ರಪ್ಪ, ನಾಡು ಕಾಯುವ ಸೈನಿಕರು. ಎಲ್ಲ ಒಂದು ದಂಗೆ ಆಯ್ತು, ದಂಗೆ ಆಯ್ತು, ಗಲಭೆ ಆಯ್ತು ಅಂದಾಗ ಅದನ್ನ ಗಲಭೆಯನ್ನ ದಂಗೆಯನ್ನ ನಿಲ್ಲಿಸಿ ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತವ್ರು ಯಾರು? ಪೊಲೀಸರು. ಗುಂಡಿಗೆ ಎದೆ ಕೊಟ್ಟು ಯಾರೊಬ್ಬ ಬಂಡೆ ಅಂತ ಒಬ್ಬ ರೌಡಿನ ಇನ್ನೊಂದು ಹುಡ್ಕೊಂಡಾಗ ಚಾಕು ಹಾಕ್ಬಿಟ್ರ ಇಲ್ಲಪ್ಪ? ಹಿಂದೆ ಎಂತೆಂತ ಪೊಲೀಸ್ ಇದ್ರು, ನಮ್ಮ ಮಧುಕರ್ ಶೆಟ್ರು, ಅಲ್ಲಿ ಯಾರೋ ಅವರು ಟಿ ಟಿ ಜಯಕುಮಾರ್ ತರದವರು, ಸೋನಿಯಾ ನಾರಂಗು, ಅವನು ಯಾವನ ಅವ್ನು ಎಗರಾಡ್ದ, ಅದೇನೋ ಅವನ್ ಏನಂತಾರೆ ಅವನ್ನ, ಅದ್ನ ರೇಣುಕಾಚಾರ್ಯನ ಏನಂತಾರೆ, ಹೋರಿ, ಹೋರಿನಾ? ಆ ಹೋರಿ, ಆ ಹೋರಿ ರಸ್ತೆ ಕೂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಿದ್ದಕ್ಕೆ ಕೆನ್ನೆಗೆ ಒಂದು ಪಟ್ಟು ಹೇಳ್ಕೊಂಡು ಹೋಗಿದ್ಲಂತೆ. ಕೆನ್ನೆಗೆ ಹೊಡೆದಿತ್ತಪ್ಪ ಸರಿನಾ, ಅದು ಬೇರೆ ಪ್ರಶ್ನೆ. ಆದ್ರೆ ಆ ಗತ್ತಿತ್ತು ಅದೇ ತಾಯಿ ಆ ಲೋಕಾಯುಕ್ತವನ್ನ ಒಂದಷ್ಟು ಉಳಿಸಿದ್ದು. ಆ ಲೋಕಾಯುಕ್ತವನ್ನ ಸಿದ್ದರಾಮಯ್ಯ ಬಂದು ಬರ್ ಗೊತ್ತಿದ್ದಂಗೆ ತನ್ನ ಮೇಲಿರೋ ಕೇಸ್ಗಳನ್ನೆಲ್ಲ ಬಚಾವ್ ಮಾಡ್ಕೊಳ್ಳೋದಕ್ಕೆ ಲೋಕಾಯುಕ್ತವನ್ನ ಮಾಡಿದ್ದು ನಾವು ನೋಡಿದ್ವಿ. ಆದ್ರೆ ಪೊಲೀಸರ ವಿಚಾರಕ್ಕೆ ಪ್ರಾಮಾಣಿಕ ಪೊಲೀಸರು ಇದ್ದಾರೆ, ಇದೇ ಇಲ್ವಪ್ಪ? ಅಷ್ಟೋ ಇಷ್ಟೋ ಒಳ್ಳೆಯವ್ರು ಇರೋದ್ರಿಂದ ತಾನೇ ಮಳೆ ಬೆಳೆ ಆಗ್ತಾ ಇರೋದು. ನಾವು ಅವ್ರಿಗೆ ಅವ್ರ ವಿರುದ್ಧ ನಾವಿದೀವಾ ಯಾವತ್ತಾದ್ರೂ? ಇಲ್ಲ. ಆದ್ರೆ ಅವರು ತಪ್ಪು ಆದೇಶಗಳನ್ನ ಪಾಲಿಸೋದ್ ಬಿಡ್ಬೇಕು. ಸರ್ಕಾರದ ಆದೇಶ ಇದ್ರೆ ಪಕ್ಕದಲ್ಲಿದ್ರೆ ಮಾಡ್ಲಿ. ಯಾವನ ಲೋಕಲ್ ಎಂ ಎಲ್ ಎಗೆ ಪುಡಾರಿಗೆ ಫೋನ್ ಮಾಡ್ಬಿಟ್ಟು ಸರ್ ಇವ್ನ ಫಿಟ್ ಮಾಡೋದೇ ಬೇಡ ಅಂತಾರಲ್ಲ, ಅವ್ರು ಪೊಲೀಸರಾ?
ಪೊಲೀಸರಲ್ಲ. ಹಾಗಾಗಿ ಅವ್ರಿಗೂ ಒಂದ್ಸಲ ಕಾಲಿಗೆ ಬೀಳಿ, ಅವರಲ್ಲಿ ಒಂದಷ್ಟು ನೈತಿಕತೆ, ಪ್ರಾಮಾಣಿಕತೆ, ದೇಶಭಕ್ತಿ, ದೇಶ ಪ್ರೇಮ, ಕರ್ತವ್ಯ ನಿಷ್ಠೆ, ಸಂವಿಧಾನ ನಿಷ್ಠೆ ಇದ್ರೆ ಅವ್ರು ಇವತ್ತಿನಾದ್ರೂ ಆ ಪೊಲೀಸರು ಒಳ್ಳೆಯವರಾಗಲಿ. ಅಲ್ವೇನಪ್ಪ? ನಾವು ಕೇಳ್ತಿರೋದ್ರಲ್ಲಿ ತಪ್ಪೇನಾದ್ರು ಇದೆಯೇನ್ರಣ? ಏನಿಲ್ಲ. ನಮಗಂತೂ ಒಳ್ಳೆ ಪೊಲೀಸರ ಬಗ್ಗೆ ಗೌರವ ಇದೆ. ಈಗ ಏನ್ ಮಾಡಿದ್ರು ನಮ್ಮನ್ನ ಬಿಡಲ್ಲ ಅಂತಾರೆ. ನಾವು ಇನ್ನೋದ್ರೆ ಗಲಾಟೆ, ಲಾಠಿ ಚಾರ್ಜು ಆಗುತ್ತೆ. ನಾವು ಲಾಠಿ ಚಾರ್ಜ್ ಮಾಡಿಸ್ಕೊಂಡು ಇವತ್ತು ವಿಧಾನಸೌಧಕ್ಕೆ ಹೋಗೋ ಅಗತ್ಯ ಇದೆಯಾ? ಇವತ್ತಿಲ್ಲ, ನಾಳೆ ನಾಡಿದ್ದಕ್ಕೆ ನೋಡೋಣ ಅಲ್ವಾ? ನಾವ್ ಹೇಳ್ತೀವಿ, ನಾವು ಹೇಳ್ದೆ ಮಾಡ್ತೀವಿ ಸಲಕ್ಕೆ. ನಾನು ಇಷ್ಟು ದಿವಸ ಅವ್ರಿಗೆ ಮಹಾದೇವ ಸ್ವಾಮಿ ಹೇಳ್ತಾ ಇದ್ದೆ, ಇಲ್ಲ ಇರ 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 ಆಮೇಲೆ ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ರಾತ್ರಿ ಬಸ್ ಹತ್ಬಿಟ್ರೆ ಕಷ್ಟ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೀನಿ, ನಾವು ಒದಿತೀವಿ ಅಂದ್ರೆ ಕಾಲೆತ್ತಾದ್ರೂ ತೋರ್ಸ್ಬೇಕು, ಇಲ್ಲಾಂದ್ರೆ ಒದಿತೀವಿ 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 ಅನ್ಕೊಂಡು ನಿಂಗೆ ತಿರ್ಗೋದಲ್ಲ. ಮುತ್ತಿಗೆ ಹಾಕ್ತೀವಿ ಅಂದ್ರೆ ಮುತ್ತಿಗೆ ಹಾಕೋ ತರ ಒಂದಷ್ಟಾದ್ರೂ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಹಾಗಾಗಿ ಎಷ್ಟು ಏನು ಅಂತ ನಾನು ಹೇಳೋದಿಲ್ಲ, ಯಾವಾಗ ಏನು ಅಂತ. ಈ ಇದೇ ಹೀಗೆ ನಡೀತಾ ಇದ್ರೆ, ನಮಗೆ ನೀವು ಅವಕಾಶ ಕೊಡದೇ ಇದ್ರೆ, ಹೋದ್ ಸಲ ನಾನು ಹತ್ತು ವರ್ಷಗಳ ಹಿಂದೆ ಅಲ್ಲಿ ಏನು ನಲವತ್ತೈವತ್ತು ಪೊಲೀಸರು ಇದ್ದಕ್ಕಿದ್ದಾಗ ಎಲ್ಲಾ ಕಡೆಯಿಂದ ಬಂದ್ಬಿಟ್ರು ಆ ಭಾಸ್ಕರ್ ರಾವ್ ಅನ್ನುವಂತ ಕಳ್ಳನನ್ನ ಬಚಾವ್ ಮಾಡೋದಿಕ್ಕೆ, ಲೋಕಾಯುಕ್ತ ಭಾಸ್ಕರ್ ರಾವ್ನ ಹೋಗಿ ಅವನು ಇಳಿತಿದ್ದಂಗೆ ಮೆಟ್ಲು ಮುಂದೆ ಅವ್ನ ಕಾರತ್ತವಾಗ ಘೋಷಣೆ ಹೋಗಿದ್ವಿ ನಾವು. ಆ ತರಕ್ಕೆ ಗೆರಿಲ್ಲಾ ವಾರ್ಫೇರ್ ಮಾಡಿದ್ವಿ. ಹಾಗೆ ನೋಡ್ರಿ, ಯಾರು ಮಾಡಿರ್ಲಿಲ್ಲ ಅಲ್ಲಿ ತನಕ, ಅಷ್ಟು ಭದ್ರಕೋಟೆ ಮಾಡಿದ್ರು. ನಮಗೆ ಇವತ್ತು ಅದು ಅದ್ಯಾವ್ದೋ ಒಂದು ಒಂದು ಪಕ್ಷದಲ್ಲಿದ್ದಾಗ ಇವತ್ತು ನಮಗೆ ಕಷ್ಟ ಏನ್ರಣ? ದಿವಸ ಪೊಲೀಸರು ಐನೂರು ಜನ ನಿಯೋಜನೆ ಮಾಡ್ಬೇಕಲ್ಲಿ. ಎಷ್ಟು ಜನ? ಐನೂರು ಜನ. ಇದೇನು ಪೊಲೀಸ್ ಲೋಕಾಯುಕ್ತನೋ ಅಥವಾ ಪೊಲೀಸ್ ಸ್ಟೇಷನ್ ಅಥವಾ ಯಾರೋ ಯಾವ್ದೋ ಒಂದು ನಕ್ಸಲ್ ಏರಿಯಾದಲ್ಲಿ ಇರ್ತಾರಲ್ಲ ಆ ತರದ್ದು ಅನ್ಬೇಕು. ಹಾಗಾಗಿ ಆ ತರ ನಾವು ಮಾಡ್ತೀವಿ. ಇದೇನೆ ಮುಂದುವರೆದ್ರೆ ಇವಾಗ ದೀಪಕ್, ಮಂಜುನಾಥ್, ಮರಾಠೆ ಸ್ವಾಮಿ, ನೀವು ಒಂದು ಐದಾರು ಜನ, ಏಳೆಂಟು ಜನ, ರಘು ರಘು ಇರ್ಲಿ ಇಲ್ಲಿ ಮಾಡ್ತಾರೆ. ಹಾ, ಒಂದ್ ಹೆಣ್ಮಕ್ಳು ಒಂದ್ ಎರಡ್ ಮೂರ್ ಜನ ಕರ್ಕೊಂಡು ಹೋಗ್ರಪ್ಪ. ಆಶಾ ಯಾರು ಬೇಡ, ಆಶಾ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷೆ, ಜನನಿ ವತ್ಸಲ ಯುವ ಘಟಕದ ಅಧ್ಯಕ್ಷೆ, ಆ ತರ ಒಂದೆರಡು ಪ್ರಾತಿನಿಧಿಕವಾಗಿ ಎಲ್ಲರೂ ಇವ್ರು ಪ್ರತಿನಿಧಿಸ್ತಾರೋ ಇಲ್ವಾ? ಅಲ್ವೇನ್ರಣ್ಣ? ಪ್ರತಿನಿಧಿಸ್ತಾರೆ. ನೀವು ಬನ್ರಿ ಗಣೇಶ್, ನೀವು ಬನ್ರಿ. ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷ. ಆ ನೀವೊಂದಷ್ಟು ಜನ ನೋಡ್ಕೊಂಡು ಹೋಗಿ, ಆಮೇಲೆ ಸ್ವಲ್ಪ ಹೋಗುವಂತಾರೆ ಬಿಡಿ. ಏಯ್ ನಿಂದೆಲ್ಲ ವಿಡಿಯೋ ತೆಗಿಯೋದು ಕಾರ್ಯಕ್ಕೆ ಅಲ್ಲಿ ಯಾರು ಕೊಡ್ತೀರಾ ಅವ್ರದ್ದು? ಆ?